ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ darshan ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಇವತ್ತು ಸಂಜೆ ಒಳಗಡೆ ಶಿಫ್ಟ್ ಮಾಡ್ತಕ್ಕಂಥ ಎಲ್ಲ ಸಿದ್ಧತೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಯಾವಾಗ ನಟ darshan ಅವರನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದೆ ಅಂತೆ ಬಳ್ಳಾರಿ ಜಿಲ್ಲೆಯ ಮತ್ತು ಬೇರೆ ಬೇರೆ ಊರುಗಳಿಂದ ಕೂಡ ಅವರ ಅಭಿಮಾನಿಗಳು ಕೂಡ ಬಳ್ಳಾರಿ ಜೈಲತ್ತ ಕೂಡ ಬೆಳಿಗ್ಗೆಯಿಂದ ಕೂಡ ಬರ್ತಕ್ಕಂಥದ್ದು. ಯಾಕೆಂತಂದ್ರೆ ನಿನ್ನೆ ಸಂಜೆ ಯಾವಾಗ ಕೋರ್ಟ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನೋ ಆದೇಶ ಹೊರಡಿಸ್ತಾ ಇದ್ದಂತೆ ನಿನ್ನೆ ರಾತ್ರಿ ಕೂಡ ಕೆಲವು ಅಭಿಮಾನಿಗಳು ಕೂಡ ಬಳ್ಳಾರಿಗೆ ಜೈಲಿಗೆ ಆಗಮಿಸಿ ವಾಪಸ್ ಹೋಗಿರ್ತಕ್ಕಂಥದ್ದು. ಇವತ್ತು ಬೆಳಗಿನ ಜಾವ ಐದು ಗಂಟೆಯಿಂದ ಕೂಡ ಕೆಲವು ಅಭಿಮಾನಿಗಳು ಕೂಡ ಇಲ್ಲೇ ಕಾಯ್ತಾ ಇರ್ತಕ್ಕಂಥದ್ದು. ಎಷ್ಟು ಗಂಟೆ ಆದರೂ ಚಿಂತೆ ಇಲ್ಲ, ಅವರು ನಟ darshan ಅವರು ಬಳ್ಳಾರಿ ಜೈಲಿಗೆ ಯಾವಾಗ ಬರ್ತಾರೆ ಅವರನ್ನ ನೋಡಿ ನಾವು ವಾಪಸ್ ಹೋಗ್ತೀವಿ ಅನ್ನೋ ಅಭಿಪ್ರಾಯವನ್ನು ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಅವರ ಅಭಿಮಾನಿಗಳು ಕೂಡ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ನೀವು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ರಿ, ಏನಕ್ಕಾಗಿ ಕಾಯ್ತಾ ಇದ್ರಿ?
ಐದು ಗಂಟೆಲಿದ್ದ ಬಂದಿದ್ವಿ, ಬಾಸನ್ನ ನೋಡೋಕೆ ಬಂದಿದ್ವಿ.
ಹ್ಮ್
ಬಾಸನ್ನ ನೋಡೋಕೆ ಬಂದಿದ್ವಿ ಐದು ಗಂಟೆಲಿದ್ದ. ಕೊಳಗಲ್ ನಮ್ಮೂರು, ಬಳ್ಳಾರಿ ಪಕ್ಕದಲ್ಲಿ.
ಓಕೆ. ಈಗ ನಟ darshan ಕೊಲೆ ಪ್ರಕರಣದ ಆರೋಪಿ, ಏನ್ ಹೇಳ್ತೀರಿ?
ನಮಗೆ ದೇವ್ರು ಅವ್ರು ಏನೇ ತಪ್ಪು ಮಾಡಲಿ ಏನೇ ಮಾಡಲಿ ಅವರು ನಾವು ದೇವರೇ ನಾವು ಅಂತ ಅನುಭವಿಸ್ತೀವಿ ಅವರು.
ಹಾಂ, ನಿಮ್ಗೆ ಯಾವಾಗ ಗೊತ್ತಾಯ್ತು ಬಳ್ಳಾರಿ ಜೈಲಿಗೆ ಅವ್ರು ಕರ್ಕೊಂಬರ್ತಾರೆ ಅಂತ?
ರಾತ್ರಿಯೇ ಗೊತ್ತಾಯಿತು, ರಾತ್ರಿಯೇ ಗೊತ್ತಾಗಿದೆ ಸರ್, ರಾತ್ರಿಯೇ ಗೊತ್ತಾಗಿದೆ. ಬೆಳಗ್ಗೆ ಬಂದಿದ್ವಿ.
ಓಕೆ, ನೀ ನಿಮ್ಗೆ ಯಾವಾಗ ಗೊತ್ತಾಯ್ತು? ನೀವು ಎಷ್ಟು ಗಂಟೆಗೆ ಬಂದಿರಿ?
ಸರ್, ನಮಗೆ ಗೊತ್ತಾಗಿದ್ದು ನಿನ್ನೆ ಒಂದು ಆರೂವರೆ ಒಂದು ಏಳು ಗಂಟೆ ಅಷ್ಟರಲ್ಲಿ ಗೊತ್ತಾಯಿತು. ನಾವು ಬೆಳಿಗ್ಗೆ ಒಂದು ಏಳು ಗಂಟೆಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದರಿಂದಾಗಿ ಇಲ್ಲೇ ವೇಟ್ ಮಾಡ್ತಾ ಇದ್ದೀವಿ. ಬಾಸನ್ನ ನೋಡ್ಬೇಕಂತ ವೇಟ್ ಮಾಡ್ತಾ ಇದ್ದೀವಿ ಸರ್.
ಯಾವಾಗಾದ್ರೂ ನಟ darshan ಅವರನ್ನು ನೋಡಿದ್ರೆ ಯಾವಾಗಾದ್ರೂ ಬೆಂಗಳೂರು ಬೆಂಗಳೂರಲ್ಲಿ?
ನೋಡಿದ್ದೀವಿ ಸರ್, ಸುಮಾರು ಸಲ ನೋಡಿದ್ದೀವಿ
ಹಾಂ, ಈಗ ಅವರು ಬೇರೆ ಬೇರೆ ಬಳ್ಳಾರಿ ಜಿಲ್ಲೆಗೆ ಫಿಲಿಮ್ ಶೂಟಿಂಗ್ಗೆ ಅದಕ್ಕೆಲ್ಲ ಬಂದಿದ್ರು. ಈಗ ಜೈಲಿಗೆ ಬರ್ತಾ ಇದ್ದಾರೆ ಅವರು, ಕೊಲೆ ಪ್ರಕರಣದ ಆರೋಪಿ ಕೂಡ. ಏನು ಹೇಳ್ತೀರಿ?
ಸರ್. ಕೊಲೆ ಪ್ರಕರಣ ಆಡಿಕಂದ್ರೆ ಇವಾಗ ಅದು ಪ್ಲೇಸಲ್ಲಿ ಯಾರಾದರೂ ಇದ್ದರೂ ಆ ಕೆಲಸ ಮಾಡ್ಬೋದಿತ್ತು. ಇವಾಗ ನಮ್ಮ ಮನೇಲಾದ್ರೇನು ಬೇರೆ ಮನೇಲಾದ್ರೆ ಹೆಣ್ಮಕ್ಳನ್ನ ಆ ಥರ ಮಾಡಿದ್ದಾರೆ ಅಂದ್ರೆ ಮಾಡಿದ್ದೇನು ಕರೆಕ್ಟ್, ತಪ್ಪೇನಲ್ಲ ಅವ್ರದ್ದೇನು. ಅವ್ರು ಮಾಡಿದ್ದು ತಪ್ಪೇನಲ್ಲ ಸರ್, ಕರೆಕ್ಟ್ ಅವರು.
ಇನ್ನು ಕೆಲವು ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಕಾಲೇಜ್ಗೆ ಬಂಕ್ ಹಾಕಿ darshan ಅವರನ್ನು ನೋಡಲಿಕ್ಕೆ ಜೈಲಿಗೆ ಕೂಡ ಬಂದಿರತಕ್ಕಂಥದ್ದು. ನೀನು ಕಾಲೇಜ್ ಹೋಗ್ತಾ ಇದ್ದಿ, ಇವತ್ತು ಕಾಲೇಜಿಗೆ ಯಾಕೆ ಹೋಗಿಲ್ಲ? ನಟ darshan ನೋಡೋಕೆ ಎಷ್ಟು ಗಂಟೆಗೆ ಬಂದಿರಿ ಇಲ್ಲಿ?
ಸರ್ ಬೆಳಗ್ಗೆ ಎಂಟು ಗಂಟೆಯಿಂದ ಬಂದೀನಿ ಸರ್ ನಮ್ಮ ಬಾಸ್ ನೋಡೋಕ್ಕೆ.
ಹಾಂ,
ಕಾಲೇಜ್ ಇವತ್ತು ಇದೆ, ಆದರೂ ಕೂಡ ನಮ್ಮ ಬಾಸ್ ಯಾವತ್ತೂ ನೋಡೇ ಇಲ್ಲ. ನಾವು ಬಾಸ್ ನೋಡ್ಬೇಕಂತ ಬಂದಿದ್ದೀವಿ ಸರ್. ಕಾಲೇಜ್ ರಜೆ ಹಾಕಿ
ಎಲ್ಲ ಎಲ್ಲ ನಿಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬಂದಿರ ನೋಡೋಕೆ?
ಹಾಂ ಬಂದಿದ್ದಾರೆ ಸರ್.
ಹಾಂ,
ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಸರ್. ನಮ್ಮ ಬಾಸ್ ಯಾವತ್ತೂ ಸಿಗಲ್ಲ ಮತ್ತು ಇನ್ನು ನೋಡೋಕ್ಕಾಗಲ್ಲ ಅಂತೇಳಿ ನಮ್ಮ ದೇವ್ರನ್ನ ಇವತ್ತು ನೋಡೋಕೆ ಬಂದಿದ್ದೀವಿ ಸರ್. ಇವತ್ತು ಎಷ್ಟು ಗಂಟೆ ಆಗಲಿ, ರಾತ್ರಿ ಹನ್ನೆರಡು ಗಂಟೆ ಆಗಲಿ, ಇಲ್ಲೇ ಕಾದಾಗಲೂ ನೋಡ್ತೀವಿ ಸರ್ ನಮ್ಮ ಬಾಸ್ನ.
ನೀವು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ರಿ, ಏನಕ್ಕಾಗಿ ಕಾಯ್ತಾ ಇದ್ರಿ?
ಐದು ಗಂಟೆಲಿದ್ದ ಬಂದಿದ್ವಿ, ಬಾಸನ್ನ ನೋಡೋಕೆ ಬಂದಿದ್ವಿ.
ಹ್ಞೂ
ಬಾಸನ್ನ ನೋಡೋಕೆ ಬಂದಿದ್ವಿ ಐದು ಗಂಟೆಲಿದ್ದ. ಕೊಳಗಲ್ ನಮ್ಮೂರು, ಬಳ್ಳಾರಿ ಪಕ್ಕದಲ್ಲಿ.
ಓಕೆ. ಈಗ ನಟ darshan ಕೊಲೆ ಪ್ರಕರಣದ ಆರೋಪಿ, ಏನು ಹೇಳ್ತೀರಿ?
ನಮಗೆ ದೇವ್ರು ಅವ್ರು ಏನೇ ತಪ್ಪು ಮಾಡಲಿ ಏನೇ ಮಾಡಲಿ ಅವರು ನಾವು ದೇವರೇ ನಾವು ಅಂತ ಅನುಭವಿಸ್ತೀವಿ ಅವರು.
ಹಾಂ, ನಿಮ್ಗೆ ಯಾವಾಗ ಗೊತ್ತಾಯ್ತು ಬಳ್ಳಾರಿ ಜೈಲಿಗೆ ಅವ್ರು ಕರ್ಕೊಂಬರ್ತಾರೆ ಅಂತ?
ರಾತ್ರಿಯೇ ಗೊತ್ತಾಯಿತು, ರಾತ್ರಿಯೇ ಗೊತ್ತಾಗಿದೆ ಸರ್, ರಾತ್ರಿಯೇ ಗೊತ್ತಾಗಿದೆ, ಬೆಳಗ್ಗೆ ಬಂದಿದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.